ಇವಾಗ ಡೆಂಗ್ಯೂ ಕೇಸಸ್ ತುಂಬಾ ಜಾಸ್ತಿನೇ ಆಗ್ತಾ ಇದೆ ಅಂಡ್ ಡೆಂಗ್ಯೂ ಇಂದ ತುಂಬಾ ಜನ ಮರಣ ಹೊಂದ್ತಾ ಇದ್ದಾರೆ. ಡೆಂಗ್ಯೂ ತುಂಬಾ ಭೀಕರ ಆಗಿರುವಂತಹ ರೋಗ. ಇದನ್ನು ನೀವು ಲೆಕ್ಕಿಸದೆ ಹಾಗೆ ಬಿಟ್ರೆ ಮರಣ ಅಂತೂ ಗ್ಯಾರಂಟಿ. ಎಲ್ಲರಿಗೂ ನಮಸ್ಕಾರ. ನಾನು Dr.Aamruutha K, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯ. ಡೆಂಗ್ಯೂಗೆ ಕಾರಣ ಏಡಿಸ್ ಇಜಿಪ್ತೆ ಎನ್ನುವ ಸೊಳ್ಳೆ. ಇದು ಸಾಮಾನ್ಯವಾಗಿ ಸ್ವಚ್ಛ ನೀರಿನಲ್ಲಿ ತನ್ನ ಸಂತತಿಯನ್ನು ಬೆಳೆಸ್ತದೆ. ಸೊ ನಿಮ್ಮ ಮನೆಯ ಸುತ್ತ ಎಲ್ಲಿ ಕೂಡ ನೀರ್ ನಿಲ್ತಾ ಇದೆ ಅಲ್ಲ, ಅಲ್ಲೆಲ್ಲ ಕ್ಲೀನ್ ಮಾಡಿ. ಡೆಂಗ್ಯೂ ಅಲ್ಲಿ 3 ಸ್ಟೇಜಸ್ ಇದೆ. ಅದರಲ್ಲಿ first stage classic dengue fever ಅಂತ. ಈ ಸ್ಟೇಜ್ ಅಲ್ಲಿ ತುಂಬಾ ಜಾಸ್ತಿನೇ ಜ್ವರ ಇರ್ತದೆ, 104ರಷ್ಟು ಜ್ವರ ಬರ್ತದೆ. ಕಣ್ಣಿನ ಹಿಂದೆ ತುಂಬಾನೇ ವಿಪರೀತವಾಗಿರುವಂತಹ ನೋವು, ತಲೆನೋವು ಬರುವಂಥದ್ದು, ಸ್ನಾಯುಗಳಲ್ಲಿ ನೋವು. ಮತ್ತೆ ಈ ಡೆಂಗ್ಯೂ ಜ್ವರವನ್ನು ನಾವು ಬ್ರೇಕ್ ಬೋನ್ ಫೀವರ್ ಅಂತ ಕರಿತೇವೆ. ಸೊ ಮೂಳೆ ಮುರಿದಂತೆ ಎಲ್ಲ ಬಾಡಿಯಲ್ಲಿ ಪೇನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದೇ ಕ್ಲಾಸಿಕ್ ಸೈನ್ ಡೆಂಗ್ಯೂದ್ದು ಅಂತ ಹೇಳ್ಬೋದು. ಅಂಡ್ ಈ ಸ್ಟೇಜ್ ಅಲ್ಲಿ ಮೈ ಮೇಲೆ ಕೆಂಪು ಚುಕ್ಕೆಗಳು ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. Because dengue ಅಲ್ಲಿ ಒಂದು ಇಂಪಾರ್ಟೆಂಟ್ ಸೈನ್ ಇದು. ಓಕೆ, ಇದು ಯಾಕೆ ಆಗ್ತಿದೆ ಅಂದ್ರೆ ನಮ್ಮ ದೇಹದಲ್ಲಿ ಪ್ಲೇಟ್ಲೆಟ್ ಕೌಂಟ್ ತುಂಬಾ ಕಮ್ಮಿ ಆಗ್ತಾ ಇದೆ, ಇಳಿತಾ ಇದೆ ಕೆಳಗೆ ಕೆಳಗೆ. ಸೊ ಅವಾಗ ನಿಮ್ಮ ಮೈ ಮೇಲೆ ಕೆಂಪು ಚುಕ್ಕೆಗಳು ಕಾಣ್ಲಿಕ್ಕೆ ಶುರು ಆಗ್ತದೆ. ಇದು ಫಸ್ಟ್ ಸ್ಟೇಜ್. ಇದು 4ರಿಂದ 5 ದಿನ ಹೀಗೆ ಇರುತ್ತೆ. Second stage dengue haemorrhagic fever. ಇಲ್ಲಿ ಪೇಷಂಟ್ಗೆ ಜ್ವರ ಇರುತ್ತೆ, ಮೈಕೈ ನೋವಿರುತ್ತೆ, ಕಣ್ಣಿನ ಹಿಂದೆ ತುಂಬಾ ನೋವಿರುತ್ತೆ ಅಂಡ್ ಸುಸ್ತು ತುಂಬಾನೇ ಜಾಸ್ತಿ ಇರ್ತದೆ. ಬ್ರೆಡಿಕಾರ್ಡಿಯಾ, ಅವರ ಹಾರ್ಟ್ ಬೀಟ್ ತುಂಬಾ ಕಮ್ಮಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂಡ್ BP ಕೂಡ ಡೌನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂಡ್ ಇದ್ರಲ್ಲಿ ಕ್ಲಾಸಿಕ್ ಸೈನ್ ಅಂದ್ರೆ ಟಿಶ್ಯೂ ಹ್ಯಾಮೊರೇಜ್, ಚರ್ಮದ ಅಡಿ ಬ್ಲೀಡಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. Because ಇಲ್ಲಿ ಪ್ಲೇಟ್ಲೆಟ್ 60ರಿಂದ 40 ಸಾವಿರ ತನಕ ಇಳಿತದೆ. ಈ ಸ್ಟೇಜ್ ಅಲ್ಲಿ ನೀವು ಪೇಷಂಟ್ ಅನ್ನು ಹಾಸ್ಪಿಟಲೈಸೇಷನ್ ಮಾಡಲೇಬೇಕು ಅಂಡ್ ಸೂಕ್ತವಾಗಿರುವಂತಹ ಟ್ರೀಟ್ಮೆಂಟ್ ಕೊಡಿಸ್ಲೇಬೇಕು. ಇಲ್ಲೂ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಪೇಷಂಟ್ ಥರ್ಡ್ ಸ್ಟೇಜಿಗೆ ಹೋಗ್ತಾರೆ, ಡೆಂಗ್ಯೂ ಶಾಕ್ ಸಿಂಡ್ರೋಮ್. ಈ ಸ್ಟೇಜ್ ಅಲ್ಲಿ patient will have bradycardia, low BP, ತುಂಬಾ ಸುಸ್ತಿರುತ್ತೆ, ಒಂದು ಹೆಜ್ಜೆ ಆ ಕಡೆ ಇಡ್ಲಿಕ್ಕೆ ಆಗಲ್ಲ. ಅಂಡ್ ಈ ಸ್ಟೇಜ್ ಅಲ್ಲಿ ಒಂದು ಕ್ಲಾಸಿಕ್ ಸೈನ್ ಅದು ಮೂಗಿಂದ ಬ್ಲೀಡಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮೋಷನ್ ಇಂದ ಕೂಡ ಬ್ಲೀಡಿಂಗ್ ಹೋಗುತ್ತೆ, ಮೂತ್ರ ಮಾಡ್ಬೇಕಿದ್ರು ಬ್ಲೀಡಿಂಗ್ ಹೋಗುತ್ತೆ, ಎಲ್ಲಾ ಕಡೆ ಕೂಡ ಬ್ಲೀಡಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಲ್ಲೂ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಪೇಷಂಟಿನ ಡೆತ್ ಆಗುತ್ತೆ. ತುಂಬಾನೇ ಕ್ರಿಟಿಕಲ್ ಕಂಡೀಷನ್. ನೀವು ಪೇಷಂಟ್ ಅನ್ನು ಹಾಸ್ಪಿಟಲೈಸೇಷನ್ ಮಾಡಲೇಬೇಕು, ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಮಾಡಿಸ್ಲೇಬೇಕು ಈ ಸ್ಟೇಜ್ ಅಲ್ಲಿ. ಸೊ ನೆನ್ಪಿಟ್ಕೊಳ್ಳಿ, ಈ ಸ್ಟೇಜಿಗೆ ಹೋಗದೇ ಇರುವ ಹಾಗೆ ನೀವು ನೋಡ್ಕೊಳ್ಬೇಕು. ಅಂಡ್ ಇದಕ್ಕೆ ನೀವು ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೇಬಾರ್ದು. Because self medication paracetamol ಎಲ್ಲ ನೀವು ತಕೊಂಡು ಜ್ವರ ಎಲ್ಲ ಕಮ್ಮಿ ಆಗ್ಬೋದು, ಗಂಟು ನೋವೆಲ್ಲ ಕಮ್ಮಿ ಆಗ್ಬೋದು, but we don't know dengue ಯಾವ ಸ್ಟೇಜಿಗೆ ಹೋಗ್ತಾ ಇದೆ ಅಂತ. ಸೊ ಬೆಟರ್ ನೀವು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಆಗಿ, ಜ್ವರ ಕಮ್ಮಿ ಆಗ್ತಾ ಇಲ್ಲ ಅಂದ್ರೆ doctor will suggest for a blood test. Blood test ಅಲ್ಲಿ ನಿಮ್ಗೆ dengue NS1 antigen, NS2 antigen ಅಂತ ಟೆಸ್ಟ್ ಮಾಡ್ತಾರೆ. ಅಂಡ್ ಅದರಲ್ಲಿ ಪಾಸಿಟಿವ್ ಬರ್ಬೋದು, ಪ್ಲೇಟ್ಲೆಟ್ ಕೌಂಟ್ ತುಂಬಾನೇ ಕಮ್ಮಿ ಬರುತ್ತೆ. And we might not know ನಿಮ್ಗೆ ಏನು ತೊಂದರೆ ಆಗ್ತದೆ. ಇದು ಮೇ ಬಿ ಡೆಂಗ್ಯೂ ಆಗಿರ್ಬೋದು, ಲೆಪ್ಟೋಸ್ಪೈರಾ ಆಗಿರ್ಬೋದು ಅಥವಾ ಮಲೇರಿಯಾ ಆಗಿರ್ಬೋದು. ಈ ಮೂರರದ್ದು ಒಂದು ಸ್ಪಾಟ್ ಟೆಸ್ಟ್ ಬರ್ತದೆ, ಅದನ್ನು ಮಾಡಿಸ್ಕೊಳ್ಳಿ. ಡೆಂಗ್ಯೂವಿನ ಪ್ರಿವೆನ್ಷನ್: ನಿಮ್ಮ ಮನೆಯ ಸುತ್ತಮುತ್ತ ಕ್ಲೀನ್ ಆಗಿರ್ಬೇಕು, ನೀರು ನಿಲ್ಲದೆ ಇರುವ ಹಾಗೆ ನೋಡ್ಕೊಳ್ಬೇಕು, ನೀವು ಸೊಳ್ಳೆ ಪರದೆಯನ್ನು ಯೂಸ್ ಮಾಡ್ಕೊಳ್ಬೇಕು, ನಿಮ್ಮ ಮೈ ಕವರ್ ಆಗುವ ಹಾಗೆ ಬಟ್ಟೆಯನ್ನು ಧರಿಸ್ಬೇಕು. ಅಂಡ್ ಮನೆಯಲ್ಲಿ ಸೊಳ್ಳೆ ಬತ್ತಿ ಅಥವಾ ಸೊಳ್ಳೆ ಕಾಯಿಲ್ ಅನ್ನು ಯೂಸ್ ಮಾಡಿ ನಿಮ್ಮ ಮನೆ ಒಳಗೆ ಸೊಳ್ಳೆ ಬಾರದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಇನ್ನು ಡೆಂಗ್ಯೂ ಬಂದಿದೆ, ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದೀರಾ, ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ, ಅಂಡ್ ಮನೆಯಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ತೇನೆ. ಕಿವಿ ಹಣ್ಣು ತಿನ್ನಿ, ಪಪ್ಪಾಯ ಹಣ್ಣು ತಿನ್ಬೇಕು, ಮತ್ತೆ ಪಪ್ಪಾಯ ಎಲೆಯ ರಸವನ್ನು ಕುಡೀರಿ, ಅದು ವಾರಕ್ಕೆ 2 ಬಾರಿ. ಅಂಡ್ ನೀವು ಸೊಳ್ಳೆ ಪರದೆಯಲ್ಲೇ ಇರ್ಬೇಕು. ನಿಮ್ಗೆ ಕಚ್ಚಿದ ಸೊಳ್ಳೆ ಮನೆಯವರಿಗೆ ಕಚ್ಚಿದ್ರೆ ಡೆಂಗ್ಯೂ ಬರ್ತದೆ. ಸೊ ಅದಕ್ಕೆ ನಿಮ್ಮ ಸುರಕ್ಷೆ ನಿಮ್ಮ ಇಡೀ ಪರಿವಾರದ ಸುರಕ್ಷೆ ಆಗುತ್ತೆ. ಫ್ಲೂಯಿಡ್ ಕನ್ಸಂಪ್ಷನ್ ಜಾಸ್ತಿ ಮಾಡ್ಬೇಕು, ನೀರು ಅಥವಾ ಪಾನೀಯವನ್ನು ಜಾಸ್ತಿ ತಕೊಳ್ಬೇಕು, ಬಾಡಿಯನ್ನು ಹೈಡ್ರೇಟ್ ಮಾಡಿಡ್ಬೇಕು. ಸೊ ಇದರಿಂದ ನಿಮ್ಮ ಪ್ಲೇಟ್ಲೆಟ್ ಮತ್ತೆ ಬಿಳಿ ರಕ್ತ ಕಣ ಹೆಚ್ಚಾಗುತ್ತೆ. ಈ ಇಂಪಾರ್ಟೆಂಟ್ ಮಾಹಿತಿಯನ್ನು ಎಲ್ರಿಗೂ ರೀಚ್ ಆಗುವ ಹಾಗೆ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಡೆಂಗ್ಯೂ ಜ್ವರದಿಂದ ದೂರ ಇರಿ, ನಿಮ್ಮ ಫ್ಯಾಮಿಲಿಯನ್ನು ಕಾಪಾಡ್ಕೊಳ್ಳಿ ಆ್ಯಂಡ್ ಬೇರೆಯವರನ್ನು ಕಾಪಾಡಿ. ಇದೇ ತರ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಫಾಲೋ ಮಾಡಿ. ಧನ್ಯವಾದಗಳು.